Hello, hi friends, welcome back to my channel Bhagya Simple Life. ಇವತ್ತು ನೋಡ್ರಿ, ನಾನು ಹೊಸದಾದ ಕಲೆಕ್ಷನ್ ಯಾವ್ದಂತಂದ್ರೆ saree ಕಲೆಕ್ಷನನ್ನು ತೊಗೊಂಡು ಬಂದೀನಿ. ಇದು ನಾನು Meesho ದೊಳಗೆ ಫಸ್ಟ್ saree ಕಲೆಕ್ಷನ್ ನೋಡ್ರಿ. ಹೀಗಾಗಿ ನಾನು ಆ ಸಾರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ರೀ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಜಾಯ್ನ್ ಆಗಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆದವರು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಎಲ್ಲಿನೂ ಟೈಮ್ ವೇಸ್ಟ್ ಮಾಡದೆ ಫಸ್ಟ್ saree ಯಾವ್ದಂತ ಹೇಳಿ ನೋಡ್ಕೊಂಬರಮ್ರಿ. ಮೊದಲೇ saree ಬಂದ್ಬಿಟ್ರಿ, ಇದು ಯಾವ್ದದಂತ ನೋಡಮ್ರಿ. saree ನೋಡ್ರಿ, ಇಲ್ಲಿವರೆಗೆ ನಾನು ಒಂದೇನೋ ತರಿಸಿದ್ದೆ ರೀ ಫಸ್ಟ್ಗೆ ಟ್ರೈ ಮಾಡೋಕೆ, ಚೆನ್ನಾಗಿ ಬಂದಿತ್ತು. ಹೀಗಾಗಿ ನಾನು Meesho ದೊಳಗೆ saree ಕಲೆಕ್ಷನ್ ನೋಡ್ಕೊಂಡ್ರಾಯ್ತು ಅಂಥೇಳಿ ಸಾರಿಯನ್ನು ತರ್ಸೀನಿ ರೀ. ನೋಡಮ್ರಿ ಹೆಂಗದ ಅಂಥೇಳಿ ಕಲೆಕ್ಷನ್. ಬ್ಲೂ ಕಲರ್ saree ನೋಡ್ರಿ, ಕಲರ್ ಮಾತ್ರ ಸೂಪರ್ ರೀ. ನೋಡಮ್ರಿ ಪ್ರಾಡಕ್ಟ್ ಹೆಂಗದ ಅಂಥೇಳಿ. ವಾವ್, ಬಟ್ಟಿನೂ ಚಂದ ಅದ ನೋಡ್ರಿ, ಒಂಥರ ಮೆತ್ತ ಈ ಟೈಪ್ ಬರ್ತದ ನೋಡ್ರಿ ಬಟ್ಟಿ, ಚೆನ್ನಾಗದ್ರಿ. ಇದು ಡೋಲಾ ಸಿಲ್ಕ್ ಬಟ್ಟಿ ಅಂತೀವಲ್ರಿ, ಆ ಟೈಪ್ ಐತೆ ನೋಡ್ರಿ. ಕಲರ್ ಬಂದ್ಬಿಟ್ಟು ಬ್ಲೂ ಕಲರ್ ಬರ್ತದ್ರಿ. ಹೆಂಗಂತಂದ್ರೆ ಫುಲ್ ಮೆತ್ತಗಂತೀವಿ ನೋಡ್ರಿ ನಾವು, ಆ ಟೈಪ್ ಐತಿ ನೋಡ್ರಿ ಬಟ್ಟಿ. ಮತ್ತು ಕಾಂಚೀವರಂ saree ಅಂತೀವಲ್ರಿ, ಆ ಟೈಪ್ ಒಳಗೆ ಬರ್ತದ ನೋಡ್ರಿ ಬಟ್ಟಿ, ತುಂಬಾನೇ ಚೆನ್ನಾಗದ್ರಿ. ಈಗ ಇದು ಫ್ರಂಟ್ ದೊಡ್ಡದು ಬಾರ್ಡರ್ ಐತ್ರಿ, ಇದು ಮೇಲ್ಗಡೆ ಬರುವಂಥದ್ದು ಚಿಕ್ಕ ಬಾರ್ಡರ್ ನೋಡ್ರಿ. ನಿಮಗೆ ಕಾಣಿಸ್ತಾ ಇರ್ಬೋದು ರೀ, ಕಲರು ಕಾಣಿಸ್ತಾ ಇರ್ಬೋದು. saree ಮಾತ್ರ ತುಂಬಾನೇ ಚೆನ್ನಾಗದ ನೋಡ್ರಿ, ಕಲರು ತುಂಬಾನೇ ಇಷ್ಟ ಆಗ್ಯದ. ಈ ಟೈಪ್ ಬರ್ತದ ನೋಡ್ರಿ. ನಾನು ನಿಮಗೆ ವೇರ್ ಕೂಡ ಮಾಡಿ ತೋರಿಸ್ತೀನಿ ರೀ. ಬ್ಲೌಸುನು ಯಾವ ಟೈಪ್ ಐತೆ ಅಂತ ಹೇಳಿ ನೋಡಮ್ರಿ. ಈ ಟೈಪ್ ನೋಡ್ರಿ ಬ್ಲೌಸ್, ರನ್ನಿಂಗ್ ಬ್ಲೌಸ್ ಬರ್ತದ ನೋಡ್ರಿ. ಈ ಟೈಪ್ ನೋಡ್ರಿ ಬ್ಲೌಸ್, ರನ್ನಿಂಗ್ ಬ್ಲೌಸ್ ತುಂಬಾನೇ ಚೆನ್ನಾಗಿ ಅನ್ಸತ್ತದ. ಬಟ್ಟಿನೂ ಚೆನ್ನಾಗದ ನೋಡ್ರಿ ನಿಜವಾಗ್ಲೂ ರೀ. ಫಸ್ಟ್ ನನ್ನ saree ಕಲೆಕ್ಷನ್ ಸೂಪರ್ ಅದ ನೋಡ್ರಿ. ಇದಕ್ಕೆ 10 ಆಫ್ 10 ಆರಾಮಾಗಿ ಕೊಡ್ಬೋದು ನೋಡ್ರಿ. ನೀವು ಯಾರಾದರೂ ಸಾರಿಯನ್ನು ಇಷ್ಟಪಡ್ತಿದ್ರಂದ್ರೆ ಆರಾಮಾಗಿ ನೀವು ಕೂಡ ತರ್ಸ್ಕೊಬೋದು ನೋಡ್ರಿ. ತುಂಬಾನೇ ಚೆನ್ನಾಗದ, ಕ್ವಾಲಿಟಿನೂ ಸೂಪರ್ ನೋಡ್ರಿ, ಚೀಪ್ ಆ್ಯಂಡ್ ಬೆಸ್ಟ್ ರೀ. ಇದು ರೇಟ್ ಬಂದ್ಬಿಟ್ಟು 576 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 543 ರುಪೀಸ್ ಬೀಳ್ತದೆ ನೋಡ್ರಿ. ತುಂಬಾ ಸೂಪರ್ ನೋಡ್ರಿ. 543 ರುಪೀಸ್ ಒಳಗೆ ನೋಡ್ರಿ ಇಷ್ಟು ಗ್ರ್ಯಾಂಡ್ ಅದ ರೀ ಸೀರೆ. ನೀವು ಕೂಡ ಆರಾಮಾಗಿ ತರ್ಸ್ಕೋಬೋದು ನೋಡ್ರಿ. ನನಗಂತೂ 10 ಆಫ್ 10 ಅಲ್ಲ, ಔಟ್ ಆಫ್ 100 ಕೂಡ ಕೊಡ್ಬೋದು ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ. ಇದ್ರ ಪ್ರಿಂಟ್ ಆಗಿರ್ಬೋದು, ಇದ್ರದ್ದು ಆಮೇಲೆ ಇಲ್ಲಿ ಜರಿ ಬಾರ್ಡ್ರ್ ಅಂತೀವಲ್ರಿ, ಆ ಟೈಪ್ ಬರ್ತದೆ ನೋಡ್ರಿ. ಲುಕ್ ನಾವು ಉಟ್ಕೊಂಡು ತೋರಿಸ್ತೀನಿ ರೀ ಯಾವ ಟೈಪ್ ಆಗ್ತದೆ ಅಂಥೇಳಿ.
ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ, ನೀರಿಗೆಗಳು ಎಷ್ಟು ಚೆನ್ನಾಗಿ ಕುಂತಾವ್ರಿ. ಸೂಪರ್ ಸಾಫ್ಟ್ ನೋಡ್ರಿ ಬಟ್ಟೆ ಮಾತ್ರ. ಇದ್ರ ಪ್ರಿಂಟ್ ಆಗಿರ್ಬೋದು, ಜರಿ ಬಾರ್ಡ್ರ್ ಆಗಿರ್ಬೋದು, ಇದು ಬಿಗ್ ಬಾರ್ಡ್ರ್ ನೋಡ್ರಿ.
ಫ್ರಂಟ್ ಬಾರ್ಡ್ರ ತುಂಬಾ ಚೆನ್ನಾಗದ್ರಿ. ಅಲ್ಲಿ ಸ್ಮಾಲ್ ಬಾರ್ಡ್ರ್ ನೋಡ್ರಿ. ವೇರ್ ಮಾಡಿದಾಗ ತುಂಬಾ ಲುಕ್ ಅನ್ಸಕತ್ತದ ನೋಡ್ರಿ. ಹೀಗೆ ಒಂದೇ ಸೈಡ್ ಪಿನ್ನನ್ನು ಕೂಡ ಹಚ್ಬೋದು ಅಥವಾ ನಾವು ಸೈಡ್ ಅಂತೀವಲ್ರಿ ಆ ಟೈಪ್ನು ಕೂಡ ಹಾಕೋಬೋದು ನೋಡ್ರಿ. ಇದ್ರ ಫ್ರಂಟ್ ನೀವು ನೋಡ್ತಾ ಇರ್ಬೋದು ರೀ ಎಷ್ಟು ಲುಕ್ ಅನ್ಸಕತ್ತದ. ಕಲರ್ ಆಪ್ಷನ್ ಮಾತ್ರ ಸೂಪರ್ ಅದಾವೆ ರೀ. ನಿಮಗೆ ಯಾವ್ದು ಬೇಕಂಥೇಳಿ ನೀವು ಸೆಲೆಕ್ಟ್ ಮಾಡಿಕೊಂಡು ತೊಗೋಬೋದು ನೋಡ್ರಿ. ತುಂಬಾ ಸಾಫ್ಟ್ ಅದ ನೋಡ್ರಿ ಬಟ್ಟೆ ಮಾತ್ರ. ನೀವು ಯಾರೆಲ್ಲ ಸಾರಿಯನ್ನು ಇಷ್ಟಪಡ್ತೀರಿ ಆರಾಮಾಗಿ ತೊಗೋಬೋದು ನೋಡ್ರಿ. ಈ ರೀತಿ ಕೂಡ ನಾವು ಸೈಡನ್ನು ಹಚ್ಬೋದು ನೋಡ್ರಿ.
ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ರಿ, ಇದು ಕೂಡ saree ಕಲೆಕ್ಷನ್ ರೀ. ತುಂಬಾ ಚೆನ್ನಾಗಿ ಬಂದದ ನೋಡ್ರಿ. ಫಸ್ಟ್ saree ಮಾತ್ರ, ಈ ಸೆಕೆಂಡ್ saree ಹೆಂಗೆ ಬಂದದ ಅಂತ ನೋಡಮ್ರಿ. ಈ ಟೈಪ್ ಐತಿ ನೋಡ್ರಿ. ಬಟ್ಟೆ ಚೆನ್ನಾಗಿರ್ತಾವ್ರಿ Meesho ದೊಳಗೆ, ಅದ್ರ ನೋಡಿಕೊಂಡು ನಾವು ಆರ್ಡರ್ ಮಾಡ್ಬೇಕಾಗ್ತದ. ಚೆನ್ನಾಗಿದ್ರೆ ಇಟ್ಕೋಬೇಕು, ಚೆನ್ನಾಗಿರ್ಲಿಕ್ಕೆ ವಾಪಸ್ ಹಾಕ್ಬೋದು ನೋಡ್ರಿ. ನಿಮಗೆ ಕಲರ್ ಎಷ್ಟು ಚಂದ ಅನ್ಸತ್ತದ, ಕಲರ್ ಮಾತ್ರ ಸೂಪರ್ ಅದಾವ್ರಿ. ಒಂದ್ರಕ್ಕಿಂತ ಒಂದು ಕಲರ್ ಚಂದ ಅದಾವ. ಹೀಗಾಗಿ ನಾನು ತರ್ಸಿದ್ರಿ. ಇದು ಕೂಡ ನೋಡ್ರಿ ಪಿಂಕ್ ಕಲರ್ saree ಅದ್ರಿ, ನಿಮಗೆ ಕಾಣಿಸ್ತಾ ಇರ್ಬೋದ್ರಿ. ತುಂಬಾ ಚೆನ್ನಾಗಿ ಅನ್ಸಾಕತ್ತದ ನನಗಂತರೂ. ನೋಡಮ್ರಿ, ವೇರ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ರೀ. ಈ ಟೈಪ್ ಐತಿ ನೋಡ್ರಿ ಬಾರ್ಡ್ರ್, ತುಂಬಾ ಚೆನ್ನಾಗದ ನೋಡ್ರಿ. ಚೀಪ್ ಆ್ಯಂಡ್ ಬೆಸ್ಟ್ ಪ್ರಾಡಕ್ಟ್ ಬೇಕಂತಂದ್ರೆ ನಾವು Meesho ವನ್ನೇ ಆಯ್ಕೆ ಮಾಡ್ಕೋಬೇಕು. ಆಲ್ರೆಡಿ ನಾನು ಕೆಲವೊಂದು ಪ್ರಾಡಕ್ಟ್ಗಳನ್ನು ಅಮೆಝಾನ್ ಒಳಗೆ ನೋಡಿದೆ ರೀ ರೇಟ್. ಇದಕ್ಕಿಂತ ನೋಡ್ರಿ ಇಲ್ಲಿ 500 ಬಿದ್ದರೆ ಅಲ್ಲಿ 800, 850 ಈ ಥರ ಬೀಳ್ತಾವ್ರಿ. ಹೀಗಾಗಿ ನಾನು ಜಾಸ್ತಿ Meesho ದಿಂದನೇ ತರಿಸ್ತೀನಿ ನೋಡ್ರಿ. ಈ ಟೈಪ್ ಅದ ನೋಡ್ರಿ. ಇದ್ರ ಬಟ್ಟಿನೂ ಇದೂ ಚೆನ್ನಾಗದ ನೋಡ್ರಿ. ಯಾರು ಸಾಫ್ಟ್ ಬಟ್ಟೆ ಇಷ್ಟಪಡ್ತೀರಿ ಅವರು ಈ ರೀತಿಯ ಪ್ರಾಡಕ್ಟನ್ನು ಆರಾಮಾಗಿ ತರ್ಸ್ಕೊಬೋದು ನೋಡ್ರಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ರೀ, ಒಳಗಡೆ ನೋಡ್ರಿ ಲೈನಿಂಗ್ ಈ ಟೈಪ್ ವರ್ಕ್ನು ಬರ್ತದ್ರಿ. ತುಂಬಾ ಡಿಫ್ರೆಂಟ್ ಅದ್ರಿ, ತುಂಬಾ ಚೆನ್ನಾಗದ್ರಿ ಪ್ರಾಡಕ್ಟ್. ಆಲ್ರೆಡಿ ನಾನು ಇದೇ ಥರ ಸೀರೆಯನ್ನು ನಾನು ನಮ್ಮ ಚಡ್ಚಂದೊಳಗೆ ತೊಗೊಂಡು ಬಂದಿದ್ದೆ ರೀ. ಅದ್ರ ರೇಟ್ ಬಂದುಬಿಟ್ಟು 650 ಏನೋ ಬಂದಿತ್ತು ರೀ. ಇದ್ರೊಳಗೆ ನೋಡ್ರಿ ಕಲರ್ ಆಪ್ಷನ್ ಸಾಕಷ್ಟು ಅದಾವ ನೋಡ್ರಿ. ನಿಮಗೆ ಯಾವ ಕಲರ್ ಬೇಕು ಅನ್ನೋದನ್ನು ನೋಡಿಕೊಂಡು ನೀವು ತರ್ಸ್ಕೊಬೋದು ನೋಡ್ರಿ. ನನಗೆ ಪಿಂಕ್ ಇಷ್ಟ ಆಯಿತು, ಹೀಗಾಗಿ ಇದನ್ನು ತರ್ಸ್ಕೊಂಡ್ರಿ. ನಾನು ಸ್ಕೂಲಿಗೆಲ್ಲ ಹಾಕೊಂಡು ಹೋಗಕ್ಕೆ ನಡೀತದ, ಡೈಲಿ ವೇರ್ ಯೂಸ್ ಮಾಡ್ಬೋದು ಅಂಥೇಳಿ ಇದನ್ನು ತರ್ಸೀನಿ. ಆಮೇಲೆ ನಿಮಗೆ ಯಾವುದಾದ್ರೂ ಬೇರೆ ಕಲರ್ ಬೇಕಾಗಿ ಕಲರ್ ಆಪ್ಷನ್ ಜಾಸ್ತಿ ಅದಾವ, ನೀವು ಬೇಕಂತಂದ್ರೆ ನೀವು ಕೂಡ ತರ್ಸ್ಕೊಬೋದು ನೋಡ್ರಿ. ರನ್ನಿಂಗ್ ಬ್ಲೌಸ್ ಬರ್ತದ್ರಿ ಇದ್ರೊಳಗೆ. ನಾನು ಇದೇ ಫಸ್ಟ್ ಟೈಮ್ ರೀ Meesho ದಾಗ saree ತರಿಸಿದ್ದು. ಚೆನ್ನಾಗಿ ಬಂದವ್ರಿ, ಪರವಾಗಿಲ್ಲ ರೀ. ರೇಟ್ನು ಚೆನ್ನಾಗದ. ಈ ಟೈಪ್ ಬರ್ತದೆ ನೋಡ್ರಿ ರನ್ನಿಂಗ್ ಬ್ಲೌಸ್, ಚೆನ್ನಾಗದ, ಸೂಪರ್ ಕಲರು, ಪಿಂಕ್ ಕಲರ್ ಅದ ನೋಡ್ರಿ. ನಿಮಗೂ ಬೇಕಂತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಇದ್ರ ರೇಟ್ ಬಂದ್ಬಿಟ್ರಿ 538 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 508 ರುಪೀಸ್ ಬೀಳ್ತದೆ ನೋಡ್ರಿ. ನನಗೆ ಚರ್ಚಂದೊಳಗೆ ಈ saree ಗೆ ರೀ 650 ಏನೋ ಬಿದ್ದಿತ್ತು ರೀ. ಅದಕ್ಕಿಂತ ಸಸ್ತಾ ಸಿಕ್ಕದ ನೋಡ್ರಿ. ಅದಕ್ಕಾಗಿ ನಾನು ಈ ಸಾರಿಯನ್ನು ತರ್ಸಿ ನೋಡ್ರಿ. ಅದಕ್ಕೆ ನಾನು ನಿಜವಾಗಿ ಹೇಳ್ಬೇಕಂತಂದ್ರೆ ಚಡ್ಚಂದೊಳಗೆ ಕ್ವಾಲಿಟಿ ಇದ್ರೊಳಗೆ ಕ್ವಾಲಿಟಿ ಹೆಂಗದ ಅಂತ ನೋಡೋ ಸಂಬಂಧ ಈ saree ತರಿಸಿದೆ. ಆದ್ರೆ ನಾನು ಇದನ್ನು ವಾಪಸ್ ಹಾಕೋದಿಲ್ಲ ನೋಡ್ರಿ. ತುಂಬಾ ಚೆನ್ನಾಗದ್ರಿ, ಡೈಲಿ ವೇರ್ ಆರಾಮಾಗಿ ಯೂಸ್ ಮಾಡ್ಕೋಬೋದು ರೀ. ನಿಮಗೂ ಬೇಕಂತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಕೂಡ ತರ್ಸ್ಕೋಬೋದು ರೀ.
ನೀವು ಇಲ್ಲಿ ನೋಡ್ತಾ ಇರ್ಬೋದು ರೀ ಸಾಡಿಯನ್ನು ವೇರ್ ಮಾಡಿದಾಗ ಎಷ್ಟು ಲುಕ್ ಅನ್ಸಕತ್ತದ ಅಂಥೇಳಿ. ಇದು ನೋಡ್ರಿ ಬಿಗ್ ಬಾರ್ಡರ್ ರೀ, ಇದು ಸ್ಮಾಲ್ ಬಾರ್ಡ್ರ್, ತುಂಬಾ ಲುಕ್ ಅನಿಸ್ತದೆ ನೋಡ್ರಿ. ಬಟ್ಟೆನೂ ತುಂಬಾ ಸಾಫ್ಟ್ ಅದ ನೋಡ್ರಿ. ಸಾಫ್ಟ್ ಬಟ್ಟೆಗಳನ್ನು ನೀವು ಇಷ್ಟಪಡ್ತಿದ್ರಂದ್ರೆ ಆರಾಮಾಗಿ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ.
ಸಾಡಿಯಲ್ಲಿ ನೋಡ್ರಿ, ವೈಟ್ ಕಲರ್ ಈ ರೀತಿ ಡಿಸೈನ್ ಬಂದದಲ್ಲ, ತುಂಬಾ ಎದ್ದು ಕಾಣಕತ್ತದ ನೋಡ್ರಿ. ವರ್ಕ್ನು ಕೂಡ ತುಂಬಾ ಚೆನ್ನಾಗದ. ಅಲ್ಲಲ್ಲಿ ನೋಡ್ರಿ, ನಿಮಗೆ ಏನಂತೀರಿ, ಮಿಂಚು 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 ಥರ ಕಾಣಿಸ್ತದೆ ವರ್ಕ್ ನೋಡ್ರಿ. ಎಷ್ಟು ಒಂಥರ ಲುಕ್ಕೇ ಬೇರೆ ಅದ್ರಿ ಸಾಡಿದು. ನೀವು ಕೂಡ ಆರಾಮಾಗಿ ತರ್ಸ್ಕೊಬೋದು ನೋಡ್ರಿ. ಇದರಲ್ಲಿ ಕೂಡ ಕಲರ್ ಆಪ್ಷನ್ ಜಾಸ್ತಿ ಅದಾವೆ ನೋಡ್ರಿ. ನಿಮ್ಗೆ ಯಾವ್ದು ಕಲರ್ ಬೇಕು ಅನ್ನೋದನ್ನು ನೋಡಿಕೊಂಡು ನೀವು ಕೂಡ ತರ್ಸ್ಕೊಬೋದು ನೋಡ್ರಿ. ಆಮೇಲೆ ಈ ರೀತಿ ನೋಡ್ರಿ, ಒಂದೇ ಸೈಡ್ ಒಂದು ಪಿನ್ ಹಚ್ಚಿದ್ರು ನಡೀತದೆ, ಅಥವಾ ನಾವು ಸೈಡ್ ಪ್ಲೇಟ್ ಪ್ಲೇಟ್ ಮಾಡಿನೂ ಕೂಡ ಹಚ್ಕೊಂಡ್ರೆ ತುಂಬಾ ಲುಕ್ ಅನ್ನಿಸ್ತದೆ ನೋಡ್ರಿ. ಸೂಪರ್ ಅದ ನೋಡ್ರಿ saree ಮಾತ್ರ ಸೂಪರ್.
ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡಕತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದವರು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೂ ನಮ್ಮ ವಿಡಿಯೋ ಹೆಂಗೆ ಬರಕತ್ತಾವ ಅನ್ನೋದನ್ನು ನೀವು ಕಮೆಂಟ್ ಮೂಲಕನೂ ತಿಳಿಸ್ಬೋದು ನೋಡ್ರಿ. ನೆಕ್ಸ್ಟ್ saree ನೋಡ್ರಿ ಯಾವುದಂತ ಹೇಳಿ. ವಾವ್, ಬ್ಲ್ಯಾಕ್ ಕಲರ್ ನೋಡ್ರಿ. ಬ್ಲ್ಯಾಕ್ ಕಲರ್ ಈ ಟೈಪ್ ಬರ್ತದೆ ನೋಡ್ರಿ, ಚೆನ್ನಾಗದ್ರಿ. ಇದು ಬಾರ್ಡ್ರ್ ಬರ್ತದ್ರಿ. ಇದು ಬ್ಲ್ಯಾಕ್ ಕಲರ್ ಮತ್ತು ವೈಟ್ ಕಲರ್ ಕಾಂಬಿನೇಷನ್ ರೀ. ಬ್ಲ್ಯಾಕ್ ಮತ್ತು ವೈಟ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ ರೀ, ಹೀಗಾಗಿ ನಾನು ಇದನ್ನು ತರ್ಸೀನಿ ರೀ. ಬಟ್ಟೆ ಹೆಂಗದಂತ ನೋಡಮ್ರಿ ಇವಾಗ. ತುಂಬಾ ಮಸ್ತ್ ಅದ ಬಿಡ್ರಿ saree ಕಲೆಕ್ಷನ್. ರೇಟ್ನು ರೀಸನೇಬಲ್ ರೀ. ಡೈಲಿ ಡೈಲಿ ವೇರ್ ಆರಾಮಾಗಿ ತೊಗೋಬೋದು ನೋಡ್ರಿ. ತುಂಬಾ ಚೆನ್ನಾಗದ. ಬಟ್ಟೆನೂ ಕೂಡ ಸಾಫ್ಟ್ ಬಟ್ಟೆ ನನಗೆ ತುಂಬಾ ಇಷ್ಟ ರೀ. ಹೀಗಾಗಿ ನಾನು ಸಾಫ್ಟ್ ಇರುವಂಥ ಬಟ್ಟೆಗಳನ್ನೇ ಜಾಸ್ತಿ ಆಯ್ಕೆ ಮಾಡ್ತೀನಿ ರೀ. ಈ ರೀತಿ ಬರ್ತದೆ ನೋಡ್ರಿ. ಕೂಡ ಡೋಲಾ ಸಿಲ್ಕ್ ಅಂತೀವಿ ನೋಡ್ರಿ, ಆ ಸಿಲ್ಕ್ ಒಳಗೆ ಬರ್ತದೆ ನೋಡ್ರಿ. ಬಟ್ಟೆ ಚೆನ್ನಾಗದ ನೋಡ್ರಿ. ಈ ಟೈಪ್ ನೋಡ್ರಿ, ಬಾರ್ಡ್ರ್ ಈ ಟೈಪ್ ಬರ್ತದ. ಆಮೇಲೆ ಇಲ್ಲೆಲ್ಲ ಪ್ರಿಂಟ್ ಈ ಟೈಪ್ ಬರ್ತದ್ರಿ. ಇದು ಕೂಡ ರನ್ನಿಂಗ್ ಬ್ಲೌಸ್ ಬರ್ತದ್ರಿ. ಈ ಟೈಪ್ ಅದ ನೋಡ್ರಿ. ಇಲ್ಲಿ ಸ್ಮಾಲ್ ಬಾರ್ಡ್ರ್ ಬರ್ತದೆ. ಈ ಟೈಪ್ ಬ್ಲೌಸ್ ನೋಡ್ರಿ. ಈ ಟೈಪ್ ರನ್ನಿಂಗ್ ಬ್ಲೌಸ್ ಬಂದದ್ರಿ ಬ್ಲ್ಯಾಕ್ ಕಲರ್ದು. ನೀವು ಕೂಡ ಯಾರಾದರೂ ಬ್ಲ್ಯಾಕ್ ಅಥವಾ ವೈಟ್, ಬ್ಲ್ಯಾಕ್ ಮತ್ತು ವೈಟ್ ಕಾಂಬಿನೇಷನ್ ಸೀರೆಗಳನ್ನು ಇಷ್ಟಪಡ್ತಿದ್ರಂತಂದ್ರೆ ಆರಾಮಾಗಿ ತರ್ಸ್ಕೊಬೋದು ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ. ಒಂಥರ ನೋಡ್ರಿ, ಆನೆಗಳು ಮತ್ತು ರಾಜನ್ ಥರ ಈ ಥರ ಡಿಫ್ರೆಂಟ್ ಅದ್ರಿ. ಬಟ್
ಇದ್ರ ಬಟ್ಟೆ ನೋಡ್ರಿ, ಒಂಥರ ಕಾಟನ್ ಮತ್ತು ಪಾಲಿಸ್ಟರ್ ಮಿಕ್ಸ್ ಅಂತೀವಲ್ರಿ, ಆ ರೀತಿ ಎರಡು ಮಿಕ್ಸ್ಡ್ ಬಟ್ಟೆ ಅದ ನೋಡ್ರಿ. ನಿಮಗೂ ಬೇಕಂತಂದ್ರೆ ನೀವು ಕೂಡ ತರ್ಸ್ಕೊರಿ. ಇದ್ರ ರೇಟ್ ಬಂದುಬಿಟ್ರಿ 491 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 446 ರುಪೀಸ್ ಬೀಳ್ತದೆ ನೋಡ್ರಿ. ರೇಟಿಗೆ ತಕ್ಕಂತೆ ಬಟ್ಟೆ ಅದ ನೋಡ್ರಿ. ನನಗೆ ಮಾತ್ರ ಇಷ್ಟ ಆಗ್ಯದ, ನಿಮಗೂ ಕೂಡ ಇಷ್ಟ ಆದ್ರೆ ನೀವು ಕೂಡ ತರ್ಸ್ಕೊಬೋದು ರೀ. ನೋಡಮ್ರಿ, ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಅನಿಸ್ತದೆ ಅಂಥೇಳಿ. ನೀವು ನೋಡಿರಿ, ನೋಡ್ಕೊಂಡು ನಿಮಗೆ ಇಷ್ಟ ಆಯ್ತಂತಂದ್ರೆ ನೀವು ಕೂಡ ತರ್ಸ್ಕೊಬೋದು. ಈ saree ನೋಡ್ರಿ, ಕ್ಲಾತ್ ಬಂದುಬಿಟ್ಟು ಪಾಲಿಸ್ಟರ್ ಮತ್ತು ಕಾಟನ್ ಎರಡೂ ಮಿಕ್ಸ್ಡ್ ಅದ ನೋಡ್ರಿ. ತುಂಬಾ ಚೆನ್ನಾಗಿ ಕುಂತದ್ರಿ ಮೈಯೊಳಗೆ. ಇದು ಬಿಗ್ ಬಾರ್ಡ್ರ್ ಅಪೋಸಿಟ್ ಇರುವುದರಿಂದ ತುಂಬಾ ಲುಕ್ ಅನ್ಸಕತ್ತದ. ಇದು ನನಗೆ ಮಾತ್ರ ಇಷ್ಟ ಆಗ್ಯದ. ನಿಮಗೆ ಬೇಕಂತಂದ್ರೆ ಇದ್ರೊಳಗೆ ಬ್ಲೌಸ್ ಬಂದದ್ರಿ, ಅದು ಬೇಕಂತಂದ್ರೆ ಹೊಲ್ಸ್ಕೋಬೋದು. ಬೇಡ ಅಂತಂದ್ರೆ ಸಾಕಷ್ಟು ವೆರೈಟಿ ಬ್ಲೌಸ್ಗಳು ಇರ್ತಾವೆ ನೋಡ್ರಿ. ಈ ನಾನು ಕೂಡ ಅದೇ ರೀತಿ ಒಂದು ಬ್ಲೌಸ್ ಇತ್ತು ನಮ್ಮ ಮನೆಯೊಳಗೆ, ಅದನ್ನೇ ಕೂಡ ನಾನು ವೇರ್ ಮಾಡಿ ನೋಡ್ರಿ. ಬ್ಲ್ಯಾಕ್ ಆದರೂ ಯೂಸ್ ಮಾಡ್ಬೋದು ಅಥವಾ ವೈಟ್ ಆದರೂ ಯೂಸ್ ಮಾಡ್ಬೋದು ನೋಡಿರಿ. ತುಂಬಾ ಚೆನ್ನಾಗತ್ತೆ ನೋಡಿರಿ saree ಮಾತ್ರ.
ಇದು ಕೂಡ ಸಾಡಿನೇ ಅದ ರೀ.
ಈ ಟೈಪ್ ಐತಿ ನೋಡ್ರಿ. ಬ್ಲೂ ಕಲರ್ ನೋಡ್ರಿ, ಬ್ಲೂ ಕಲರ್ saree ನೋಡ್ರಿ, ನಿಮಗೆ ಕಾಣಿಸ್ತಾ ಇರ್ಬೋದು ನೋಡ್ರಿ. ತುಂಬಾ ಚೆನ್ನಾಗದಾವ ಬಿಡ್ರಿ ಬಟ್ಟೆ. ರೇಟಿಗೆ ತಕ್ಕಂಗೆ saree ಅದಾವ ಹೇಳ್ಬೋದು ನೋಡ್ರಿ. ಇವಾಗೆಲ್ಲ ನಾವು ಅಂಗಡಿಗೆ ಹೋಗ್ಬೇಕು, ಅಲ್ಲಿ ಕಿತ್ತಾಡಬೇಕು, ಹುಡ್ಕಾಡ್ಬೇಕು, ಅದೆಲ್ಲ ಮತ್ತು ಟೈಮ್ನೂ ವೇಸ್ಟ್ ಆಗ್ತದೆ ಜಾಸ್ತಿ. ಈಗ ನಮ್ಮಂಥವ್ರು ಏನು ಮಾಡ್ಬೇಕು ರೀ, ಟೈಮ್ ಸಿಗ್ಲಾರ್ದವರು ಈ ರೀತಿ ಆನ್ಲೈನನ್ನೇ ನಾವು ತರಿಸ್ತೀನಿ ರೀ ಜಾಸ್ತಿ. ಯಾವಾಗಲಾದರೂ ಹೋಗಿ ಮತ್ತು ಒಂದೊಂದು ಸಾರಿ ನಾವು ಚಡ್ಚಣಕ್ಕೆ ಹೋಗೋದಂತೂ ಜಾಸ್ತಿ ಇರ್ತೈತೆ, ಇದ್ದೇ ಇರ್ತದೆ ರೀ. ಅವಾಗ ಹೋದಾಗ ಅವಾಗೂ ತರ್ತೀನಿ ರೀ. ಪರವಾಗಿಲ್ಲ ರೀ, ರೇಟ್ ಮಾತ್ರ ತುಂಬಾ ರೀಸ್ನೇಬಲ್ ಅನ್ಬೋದು ನೋಡ್ರಿ. ಈ ಟೈಪ್ ನೋಡ್ರಿ ಬಟ್ಟೆ, ರೇಟಿಗೆ ತಕ್ಕಂಗೆ ಸೀರೆ ಅದಾವ ರೀ. ತುಂಬಾ ಚೀಪ್ ಆ್ಯಂಡ್ ಬೆಸ್ಟ್ ನೋಡ್ರಿ. ಸಾಫ್ಟ್ ಅದ ನೋಡ್ರಿ ಇದು ಕೂಡ ಬಟ್ಟೆ. ಈ ಟೈಪ್ ಬರ್ತದ್ರಿ, ಡಿಫ್ರೆಂಟ್ ಅದ್ರಿ ಪ್ರಾಡಕ್ಟ. ಇದು ಕೂಡ ಬಟ್ಟೆ ಅಕ್ಷರ ಅಟ್ರಾಕ್ಟಿವ್ saree ಅಂಥೇಳಿ ತುಂಬಾ ಚೆನ್ನಾಗದ ನೋಡ್ರಿ. ಬ್ಲೂ ಕಲರ್ ನಿಮಗೆ ಕೂಡ ನಾನು ವೇರ್ ಮಾಡಿ ತೋರಿಸ್ತೀನಿ ರೀ. ತುಂಬಾ ಚೆನ್ನಾಗದ ಬಟ್ಟೆ. ಇದ್ರ ರೇಟ ತುಂಬಾ ಚೀಪ್ ಆ್ಯಂಡ್ ಬೆಸ್ಟ್ ಅನ್ಬೋದು ನೋಡ್ರಿ. ಇದ್ರ ರೇಟ್ ಬಂದುಬಿಟ್ಟು 382 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 350 ಅಥವಾ 58 ರುಪೀಸ್ ಅಷ್ಟೇ ಬೀಳ್ಬೋದು ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ. 350 ರುಪೀಸ್ಗೆ ಇಷ್ಟು ಚೆನ್ನಾಗಿರೋ saree ನನಗೆ ಎಲ್ಲಿ ಸಿಗಕ್ಕಿಲ್ಲ ಅಂತ ಅನಿಸ್ತದ ನೋಡ್ರಿ. ನಿಮಗೇನಾದರೂ ಇಂಥ ಇಷ್ಟರೊಳಗೆ ಸಿಕ್ಕಿತ್ತಂದ್ರೆ ನನಗೆ ಕಮೆಂಟ್ ಮಾಡಿರಿ. ಈ ಟೈಪ್ ಬರ್ತದೆ ನೋಡ್ರಿ. ಇದು ಈ ರೀತಿ ಬಾರ್ಡ್ರ್, ಮೇಲ್ಗಡೆ ಇರುವಂಥ ಬಾರ್ಡ್ರ್, ಇದು ಫ್ರಂಟಿಗೆ ಬಾರ್ಡ್ರ್ ಬರ್ತದೆ ನೋಡ್ರಿ. ಇದ್ರ ಕಲರ್ ಬಂದ್ಬಿಟ್ರಿ ಬ್ಲೂ ಕಲರ್ ಅಂತೀವಲ್ಲ, ಬ್ಲೂ ಕಲರ್ ಒಳಗೆ ಬರ್ತದೆ ನೋಡ್ರಿ. ಕಲರ್ ಆಪ್ಷನ್ ಇದ್ರಾಗೂ ಕೂಡ ತುಂಬಾ ಅದಾವೆ ನೋಡ್ರಿ. ನಿಮ್ಗೆ ಯಾವ ಕಲರ್ ಬೇಕಂತೇಳಿ ನೀವು ಕೂಡ ಸೆಲೆಕ್ಷನ್ ಮಾಡ್ಕೊಂಡು ತೊಗೋಬೋದು ನೋಡ್ರಿ. ನನಗೆ ಬ್ಲೂ ಕಲರ್ ಇಷ್ಟ ಆಯಿತು, ಹೀಗಾಗಿ ನಾನು ಬ್ಲೂ ಕಲರನ್ನು ತರ್ಸ್ಕೊಂಡು ನೋಡ್ರಿ. ಇದ್ರೊಳಗೆ ರನ್ನಿಂಗ್ ಬ್ಲೌಸೇ ಬರ್ತದೆ ರೀ. ಡೋಲಾ ಸಿಲ್ಕ್ ಅಂತೀವಲ್ಲ ಆ ಬಟ್ಟೆ ನೋಡ್ರಿ, ತುಂಬಾ ಚೆನ್ನಾಗದ್ರಿ. ನಿಮಗೂ ಕೂಡ ಬೇಕಂತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ರೀ. ಇದು ಈ ಸೀರಿದು ಬ್ಲೌಸ್ ನೋಡ್ರಿ, ಈ ಟೈಪ್ ಬಂದದ ಬ್ಲೌಸು. ಇದು ಬಾರ್ಡ್ರ್ ಬರ್ತದ, ಇದು ಈ ಟೈಪ್ ಸ್ಮಾಲ್ ಬಾರ್ಡ್ರ್ ಬರ್ತದ. ಆಮೇಲೆ ಶರ್ಗ ಈ ಟೈಪ್ ಬರ್ತದ ನೋಡ್ರಿ. ಇನ್ನೊಂದು ಏನಂತಂದ್ರೆ ಈ ಸಾಡಿ ಒಂದು ಸ್ವಲ್ಪ ನನ್ನಂಗೆ ವೇಟ್ ಜಾಸ್ತಿ ಇತ್ತಂದ್ರೆ ನಿಲಿಗೆ ಸ್ವಲ್ಪ ನಾನು ಜಾಸ್ತಿ ನಿಲಿಗೆ ಮಾಡ್ತೀನಿ, ಅಷ್ಟು ಲೆಂತ್ ಇಲ್ಲ ಅನ್ಸುತ್ತೆ ಇದು ಸಾರಿದು. ನಿಮಗೆ ಯಾರಾದರೂ ಸ್ವಲ್ಪ ಸ್ಲಿಮ್ ಇದ್ರೆ ತೊಗೋಬೋದು ನೋಡ್ರಿ. ಸ್ವಲ್ಪ ಫ್ಯಾಟ್ ನನ್ನಂಗೆ ಫ್ಯಾಟ್ ಇತ್ತಂದ್ರೆ ಸ್ವಲ್ಪ ಅವಾಯ್ಡ್ ಮಾಡೋದೇ ಒಳ್ಳೇದು ಅನಿಸ್ತದ. ರೇಟು ರೀಸ್ನೇಬಲ್ ಅದ. ಆಲ್ಮೋಸ್ಟ್ ಆಲ್ ಒಬ್ಬೊಬ್ರಿಗೆ ತೆಳ್ಳಗಿದ್ದವ್ರಿಗೆ ಓಕೆ ಓಕೆ ಅದ್ರಿ ಪ್ರಾಡಕ್ಟ. ಸ್ವಲ್ಪ ಜಾಸ್ತಿ ನಿಲ್ಗಿ ಬೇಕನ್ನೋರಿಗೆ ಅಥವಾ ಜಾಸ್ತಿ ದಪ್ಪ ಇದ್ದವ್ರಿಗೆ ಏನಾಗ್ಬಿಡ್ತದ ಈ saree ಏನಾಗ್ತದೆ ರೀ, ಸುತ್ತಾಕಿ ನಾವು ಬರೋದ್ರ ಅಷ್ಟರಲ್ಲೇ ನಿಲ್ಗಿನೂ ಕಡಿಮೆ ಬೀಳ್ತದ. 1 2 3 4 5 5 ನಿಲ್ಗಿ ಬೀಳ್ತಾವೆ ನೋಡ್ರಿ ಅಷ್ಟೇ ನೋಡ್ರಿ, ಇಷ್ಟು ಬಿದ್ದಾವೆ ನೋಡ್ರಿ. ಆದರೂ ಬಟ್ಟೆ ಚೆನ್ನಾಗದ್ರಿ, ಓಕೆ ರೀ. ದುಡ್ಡಿಗೆ ತಕ್ಕಂಗೆ ಬಟ್ಟೆ ಅದ, ಅದೆಲ್ಲ ಓಕೆ ರೀ. ನನಗೆ ಲೆಂತ್ ಸ್ವಲ್ಪ ಕಡಿಮೆ ಅದತ್ತೆ ಅನ್ಸಕತ್ತದ ನೋಡ್ರಿ, ಆದ್ರೂ ಪರವಾಗಿಲ್ಲ ರೀ, ಓಕೆ ಓಕೆ ಪ್ರಾಡಕ್ಟ್ ರೀ. ಈ ಟೈಪ್ ಸೆರಗಾನು ಬರ್ತದೆ ನೋಡ್ರಿ. ಇದ್ರಾಗ ಕಲರ್ ಆಪ್ಷನು ತುಂಬಾ ಅದಾವ ರೀ. ನಿಮಗೂ ಬೇಕಂತಂದ್ರೆ ನೀವು ಕೂಡ ತರ್ಸ್ಕೊಬೋದು ನೋಡ್ರಿ. ಓಕೆ ರೀ.
ಓಕೆ, Meesho ದಾಗ ಫಸ್ಟ್ ಟೈಮ್ ನಾನು ರೀ ಸಾರಿಯನ್ನು ತರ್ಸೀನಿ ರೀ. ಒಂದು ಹೊಸ ಪ್ರಯತ್ನನೇ ಅನ್ಬೋದು ರೀ. ಈ ವಿಡಿಯೋ ಹೆಂಗಾಯಿತು, ಆಮೇಲೆ ಸಾರಿಗಳು ಹೆಂಗದಾವ ಅನ್ನೋದನ್ನು ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿವರೆಗೂ ನಾನು ನಿಮ್ಮ ಜೊತೆ ಒಂದು 4 ಸೀರೆಗಳನ್ನು ನಾನು ಶೇರ್ ಮಾಡ್ಕೊಂಡಿನಿ ರೀ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದವರಿಗೆ thank you, thank you, thank you so much. ಇನ್ನೊಂದು ವಿಷಯ ಅಂತಂತಂದ್ರೆ ನನ್ನ ಚಾನಲ್ ಇವಾಗ 1200 ಒಳಗೂ ಸಬ್ಸ್ಕ್ರೈಬ್ ಆಗಿದೆ. ತುಂಬಾ ಎಲ್ಲರಿಗೂ ತುಂಬ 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 ಧನ್ಯವಾದಗಳು ನನ್ನ ಚಾನಲನ್ನು ನೋಡ್ತಾ ಇರೋದಕ್ಕೆ ಹಾಗೂ ನನ್ನ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬಾ thank you. ಆಮೇಲೆ ನನಗೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ ರೀ, ಸ್ವಲ್ಪ ಡ್ಯೂಟಿನೂ ಟೀಚರ್ ಆಗಿರೋದ್ರಿಂದ ಡ್ಯೂಟಿನೂ ಮಾಡ್ಬೇಕಾಗ್ತದೆ. ಸ್ವಲ್ಪ ಟೈಮ್ ಸಿಕ್ಕಾಗ ನಾನು ಶಾಪಿಂಗ್ ಮಾಡ್ತಿರ್ತೀನಲ್ಲ, ಅದರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮಾಡಿದಾಗ ನೀವು ನೋಡಿ ಸಪೋರ್ಟ್ ಮಾಡ್ತೀರಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.